Hi friends, welcome back to my channel. ಇವತ್ತು ಏನಪ್ಪ ಇದು ಅಂತ ನೀವು ಅಂದ್ಕೊತಾ ಇದ್ದೀರಾ, ಇದು ಫ್ರೂಟ್ ಜೆಲ್ಲಿ ಕೇಕ್. ಹೌದು ಫ್ರೆಂಡ್ಸ್, ಇದು ಹೇಗೂ ಸಮ್ಮರ್ ತುಂಬ ಬಿಸಿಲಿದೆ, ಹೊರಗಡೆ ಐಸ್ ಕ್ರೀಮ್ ಅದು ಇದು ಕೇಕ್ ಬೇಕ್ರಿಯಿಂದ ತಂದು ತಿನ್ನೋದು ಬೇಡ ಅಂಥೇಳಿ ನಾನು ಮಕ್ಕಳಿಗಾಗಿ ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಯಾರು ಬೇಕಾದರೂ ಮಾಡ್ಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಕಲ್ಲಂಗಡಿ ಹಣ್ಣು, ಹೌದು, ನಾನು ಇವತ್ತು ಕಲ್ಲಂಗಡಿ ಹಣ್ಣನ್ನು ಯೂಸ್ ಮಾಡಿಕೊಂಡು ಈ ಕಲ್ಲಂಗಡಿ ಹಣ್ಣಿನ ಫ್ರೂಟ್ ಜೆಲ್ಲಿ ಕೇಕನ್ನು ಮಾಡ್ತಾಯಿದ್ದೀನಿ. ಈಗ ಹೇಗೂ ಸೀಸನ್ ಅಲ್ವಾ, ಈ ಕಲ್ಲಂಗಡಿ ಹಣ್ಣು ಯಾರಿಗೆ ಬೇಕಾದರೂ ಎಲ್ಲಿ ಹೋದರೂ ಕಲ್ಲಂಗಡಿ ಹಣ್ಣು ಇದ್ದೇ ಇರುತ್ತೆ. ಹೊರಗಡೆ ಹೋದರೆ ಫಸ್ಟ್ ಕಾಣಿಸೋದೇ ಕಲ್ಲಂಗಡಿ ಹಣ್ಣು ಇವಾಗ. ಸೊ ಹಾಗಾಗಿ ಎಲ್ರಿಗೂ ಇದು ಅವೈಲೇಬಲ್ ಆಗುತ್ತೆ, ಸಿಗುತ್ತೆ ಅಂತ ನಾನು ಇದರ ರೆಸಿಪಿನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಕಲ್ಲಂಗಡಿ ಹಣ್ಣಲ್ಲಿ ನಾನು ಅದು ನೋಡಿ ಕಟ್ ಮಾಡಿ ಅರ್ಧದಷ್ಟು ಅದನ್ನು ಹಾಗೆ ತಿನ್ಕೊಳ್ತಾರೆ. ಸೊ ಈಗ ನಾನು ಅರ್ಧದಷ್ಟು ನಾನು ಇದನ್ನು ನೋಡಿ ಈ ಥರ ಎಲ್ಲ ತೆಗೆದುಬಿಟ್ಟು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಸೊ ಈ ಕಲ್ಲಂಗಡಿ ಹಣ್ಣೆಲ್ಲ ಈ ಥರ ತೆಗೆದುಬಿಟ್ಟು ಇದನ್ನು ಸ್ವಲ್ಪ ಹಾಗೆ, ಇದು ಸ್ವಲ್ಪ ಚೆನ್ನಾಗಿರುತ್ತೆ ನೋಡಲಿಕ್ಕೆ, ಮಕ್ಕಳದ್ರಲ್ಲಿ ಕಲ್ಲಂಗಡಿ ಹಣ್ಣು ಕಟ್ ಮಾಡಿ ಅದರಲ್ಲಿ ಹಾಕಿದರೆ ತಿಂತಾರೆ ಅಂತ ನಾನು ಹಾಗೆ ಇಟ್ಟಿರ್ತೀನಿ. ಸೊ ಈಗ ಈ ಕಲ್ಲಂಗಡಿ ಹಣ್ಣು ಕಟ್ ಮಾಡಿ ನಾನು ಸ್ವಲ್ಪ ತೆಗೆದು ಸೈಡಲ್ಲಿ ಇಟ್ಕೊಳ್ತೀನಿ. ನಾನು ಅದು ಬೇಕಂದರೆ ಯೂಸ್ ಮಾಡೋಣ ಅಥವಾ ಮಕ್ಕಳು ಕೂಡ ತಿಂತಾರೆ ಅಂತ ಅಷ್ಟೇ. ಈಗ ಇದನ್ನು ಒಂದು ಪ್ಲೇಟಲ್ಲಿ ಕಟ್ ಮಾಡಿ ಇಟ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದರಲ್ಲಿ ಜಾಸ್ತಿ ಏನು ಸಾಮಾನು ಅಯ್ಯೋ ಮಾಡಲಿಕ್ಕೆ ಕಷ್ಟ ಅಂತ ಏನಿಲ್ಲ, ಈಸಿಯಾಗಿ ಮಾಡ್ಕೋಬೋದು. 4ರಿಂದ 5 ಟೀ ಸ್ಪೂನಷ್ಟು ನಾನಿಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೀನಿ. 4 ಏಲಕ್ಕಿ ಸಿಪ್ಪೆ ಈ ಥರ ತೆಗೆದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಜಾಸ್ತಿ ಬೇಕಂದ್ರೂ ಕೂಡ ಹಾಕ್ಕೋಬೋದು ಅಥವಾ ಬೆಲ್ಲ ಕೂಡ ಹಾಕ್ಕೋಬೋದು. ನಾನು ಇಲ್ಲಿ ಸಕ್ಕರೆ ಪ್ರಮಾಣ ಕಡಿಮೆ ಮಾಡಿದ್ದೀನಿ, ಯಾಕಂದರೆ ಕಲ್ಲಂಗಡಿ ಹಣ್ಣು ಕೂಡ ಸ್ವೀಟೇ ಇರುತ್ತಲ್ವ, ಹಾಗಾಗಿ ಈಗ ಅದನ್ನು ಏಲಕ್ಕಿ ಎಲ್ಲ ಹಾಕಿ ಇದನ್ನು ನಾನು ರುಬ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಜ್ಯೂಸ್ ಮಾಡ್ಕೊಳ್ತೀನಿ. ಸೊ ನೋಡಿ, ಈಗ ಜ್ಯೂಸ್ ಕೂಡ ಇದಾಯಿತು. ಈಗ ಇದನ್ನು ಏನು ಮಾಡೋಣ ಅಂದರೆ, ಬೀಜ ಎಲ್ಲ ಇರುತ್ತಲ್ವ, ಸೊ ಬೀಜ ಹಾಕ್ಬಿಟ್ಟು ನಾನು ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದೆ, ಅಂದರೆ ಜ್ಯೂಸ್ ಮಾಡ್ಕೊಂಡಿದ್ದೆ. ಈಗ ಅದನ್ನು ಒಂದು ಜರಡಿಲಿ ಒಂದು ಪಾತ್ರೆ ಇಟ್ಕೊಂಡು ಜರಡಿ ಇಟ್ಕೊಂಡಿದ್ದೀನಿ ಈ ಥರ. ಸೊ ಸೋಸ್ಕೋಬೇಕು ಒಂದು ಸ್ಪೂನಿಂದ ಈ ಥರ ಎಲ್ಲ ಮಾಡಿಕೊಂಡ್ರೆ ನೀಟಾಗಿ ಕೆಳಗಡೆ ಬೀಳುತ್ತೆ, ಬೀಜ ಎಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಇದನ್ನು ಹಾಗೆ ಕೂಡ ಕುಡಿಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಈಗ ದಿನ ಅಂತೂ ಇದನ್ನು ಜ್ಯೂಸ್ ಎಲ್ಲ ಕುಡಿತೀರ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಷ್ಟೇ, ಮತ್ತೇನಿಲ್ಲ. ಇಲ್ಲಿ ಅಗರ್ ಅಗರ್ ಇದು 10 ಗ್ರಾಮ್ ಅಷ್ಟಿದೆ. ಸೊ ಈ ಅಗರ್ ಅಗರ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಇದು ಜೆಲ್ಲಿ ಎಲ್ಲ ಮಾಡಲಿಕ್ಕೆ ರೆಸ್ಟೋರೆಂಟ್ ಅಥವಾ ಈ ಬೇಕ್ರಿಯಲ್ಲೆಲ್ಲ ಯೂಸ್ ಮಾಡ್ತಾರೆ, ಅದನ್ನೇ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಇದನ್ನು ಬಿಸಿ ಮಾಡ್ಕೋಬೇಕಷ್ಟೇ. ಇದು ಬಿಸಿ ಅಂದರೆ ಏನು, ಜಸ್ಟ್ ಒಂದು ಕುದಿ ಬಂದರೆ ಸಾಕು, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಬೇಕಾಗತ್ತೆ. ಸೊ ಈ ಜ್ಯೂಸನ್ನು ನಾನು ಚೆನ್ನಾಗಿ ಅಂದರೆ ಕುದಿಲಿಕ್ಕೆ ಸ್ವಲ್ಪ ಒಂದು 5 ನಿಮಿಷ ಟೈಮ್ ಬೇಕಾಯಿತು. ಸೊ ಅದು ಕುದೀತು. ಕುದಿಯಬೇಕಾದ್ರೆ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇಲ್ಲಿ ನೋಡಿ ಕೇಕ್ ಟಿನ್ನನ್ನು ತೊಗೊಂಡಿದ್ದೆ ನಾನು. ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಸ್ವಲ್ಪ ಸ್ಪ್ರೆಡ್ ಮಾಡಿ ಹಚ್ಚಿಬಿಟ್ಟು ಇದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಮಾಡಿರೋಂಥ ಈ ಜ್ಯೂಸನ್ನು ಇದರಲ್ಲಿ ಹಾಕ್ಕೋಬೇಕು. ಈಗ ಏನು ಮಾಡೋಣ ಅಂದರೆ ಇದನ್ನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. 1 ಅವರ್ ಇಟ್ಟರೆ ಸಾಕು, ಒಂದು ಅರ್ಧ ಗಂಟೆ ಕೂಡ ಆಗುತ್ತೆ. ಆದರೆ ಚಿಲ್ಡಾಗಿರಬೇಕು ಅಂದರೆ 1 ಅವರ್ ಇಟ್ಟಿದ್ದೆ ನಾನು. ಒಂದು ತಾಸು ನಂತರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲೂ ಕೂಡ ಅಂಟ್ಕೊಳ್ತಾ ಇಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಮಕ್ಕಳು ಕೇಕು ಕೇಳಿದರೆ ಅಥವಾ ಐಸ್ ಕ್ರೀಮ್ ಕೇಳಿದರೆ ಈ ಸೀಸನ್ ಇರುತ್ತೆ ಹೇಗೂ ಕಲ್ಲಂಗಡಿ ಹಣ್ಣಿಂದು, ಅವಾಗವಾಗ ಈ ಥರ ಮಾಡಿ ಕೊಡಿ, ಇಷ್ಟಪಟ್ಟು ತಿಂತಾರೆ. ಸುಮ್ಮನೆ ಹೊರಗಡೆ ಈ ಬೇಸಿಗೆಲ್ಲ ತಿಂದು ಹೆಲ್ತ್ ಹಾಳು ಮಾಡ್ಕೊಳ್ಳೋದು ಬದಲು ಮನೆಯಲ್ಲೇ ಈ ರೀತಿಯಾಗಿ ಮಾಡಿಕೊಡ್ಬೋದು. ಸೊ ಈಗ ಆ ಕೇಕ್ ಮೋಲ್ಡ್ ಇತ್ತಲ್ವ, ಅದರಲ್ಲಿ ನಾನು ಹಾಕಿ ಈ ಥರ ಒಂದು ಪ್ಲೇಟಲ್ಲಿ ಹಾಕ್ಕೊಂಡೆ, ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಈಗ ಒಂದು ಚಾಕುವಿನ ಸಹಾಯದಿಂದ ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಒಂದೇ ಸೈಜಲ್ಲಿ ಮಾಡಿಕೊಂಡು ಇದನ್ನು ತುಂಬ ಈ ಥರ ಮಾಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿಂದು ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು, ಯಾವಾಗ ಬೇಕು ಆವಾಗ ಯೂಸ್ ಮಾಡ್ಬೋದು. ನೋಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊಂದು ಸುಲಭವಾಗಿ ಮನೆಯಲ್ಲೇ ಈ ಫ್ರೂಟ್ ಜೆಲ್ಲಿ ಕೇಕ್ ಮಾಡ್ಬೋದು. ಹಾಗಾಗಿ ಕೆಲವೊಂದು ಸಲ ಕಿಟ್ಟಿ ಪಾರ್ಟಿ ಅಥವಾ ಬರ್ತ್ಡೇ ಪಾರ್ಟಿ ಅಥವಾ ಏನಾದರೂ ಹೊಸ ರೆಸಿಪಿ ಟ್ರೈ ಮಾಡೋಣಪ್ಪ, ಸ್ವೀಟ್ ತಿನ್ನೋಣ ಅಂತ ಏನಾದರೂ ಅನಿಸಿದರೆ ಇದನ್ನು ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ನೀವು ನೋಡಿ ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟೊಂದು ರುಚಿಯಾಗಿರುವಂತಹ ಈ ಫ್ರೂಟ್ ಜೆಲ್ಲಿ ಕೇಕ್, ಅದು ಕಲ್ಲಂಗಡಿ ಫ್ರೂಟ್ ಜೆಲ್ಲಿ ಕೇಕ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye.